ದೇಶ ವಿದೇಶದ ಪ್ರಖ್ಯಾತರ ಜೀವನದಲ್ಲಿ ನಡೆದ ರೋಚಕ ಘಟನೆಗಳ ಮಾಹಿತಿಯನ್ನು Shivamogga news bureau ನಿಮಗಾಗಿ ಪ್ರಸಾರ ಮಾಡಲಿದೆ. ನಾಡಿನ ಖ್ಯಾತ ಸಾಹಿತಿ, ಲೇಖಕ, ಅಂಕಣಕಾರ ಶ್ರೀ MN Sundaraj ಬರೆದಿರುವ ಹಿರಿಯರ ಹಾದಿ ಪುಸ್ತಕದ ಖ್ಯಾತ ನಾಮರ ಜೀವನದ ನೈಜ ಪ್ರಸಂಗಗಳು. ಹಿರಿಯರ ಹಾದಿ, ಅವರ ಬದುಕಿನ ಒಂದು ಕತೆ ಸದಾ ಇರಲಿ ನಿಮ್ಮ ಜೊತೆ.
ಎಲ್ಲರಿಗೂ ನಮಸ್ಕಾರ. ಇಂದಿನಿಂದ ಪ್ರತಿನಿತ್ಯ ಶಿವಮೊಗ್ಗ ನ್ಯೂಸ್ ಬ್ಯೂರೋದ ಮೂಲಕ ಹಿರಿಯರ ಹಾದಿಯ ಘಟನೆಗಳ ಒಂದೊಂದು ತುಣುಕು ನಮ್ಮ ಶಿವಮೊಗ್ಗದ ಸಾಹಿತ್ಯ ಪ್ರಿಯರಿಗೋಸ್ಕರವಾಗಿ ಪ್ರಸಾರ ಆಗ್ತಾ ಇದೆ. ಇಲ್ಲಿ ಪ್ರಸಾರ ಆಗ್ತಕ್ಕಂತಹ ಅಂಕಣಮಾಲೆ ಲೋಕ ಪ್ರಸಿದ್ಧರಾಗಿರ್ತಕ್ಕಂತಹ ಮಹನೀಯರ ಜೀವನಕ್ಕೆ ಸಂಬಂಧಪಟ್ಟಿದ್ದದ್ದು.
ವಿಶ್ವ ಹೆಪಟೈಟಿಸ್ ದಿನದ ಅಂಗವಾಗಿ ನಾರಾಯಣ ಹೆಲ್ತ್ ಅರ್ಪಿಸುತ್ತಿದೆ ಉಚಿತ ಹೆಪಟೈಟಿಸ್ ಬಿ ಮತ್ತು ಸಿ ತಪಾಸಣಾ ಶಿಬಿರ. ಹೆಪಟೈಟಿಸ್ ಮುಕ್ತವಾಗಲು ಪರೀಕ್ಷಿಸಿಕೊಳ್ಳಿ. ಜ್ವರ, ಆಯಾಸ, ಹಸಿವಾಗದಿರುವುದು, ವಾಂತಿ, ಹೊಟ್ಟೆ ನೋವು, ಮೂತ್ರದಲ್ಲಿ ಬದಲಾವಣೆ, ಕೀಲು ನೋವು, ಜಾಂಡಿಸ್ ಲಕ್ಷಣಗಳು ಕಂಡುಬಂದಲ್ಲಿ ತಕ್ಷಣ ನಾರಾಯಣ ಹೆಲ್ತ್ಗೆ ಭೇಟಿ ನೀಡಿ. ಇದೇ ತಿಂಗಳ ಜುಲೈ 29ರಿಂದ ಆಗಸ್ಟ್ 3ರವರೆಗೆ ಬೆಳಗ್ಗೆ 10ರಿಂದ ಮಧ್ಯಾಹ್ನ 2ರವರೆಗೆ. ವಿಶೇಷ ಸೂಚನೆ: ಜುಲೈ 29ರ ಸೋಮವಾರದಂದು ಫೈಬ್ರೋಸ್ಕ್ಯಾನ್ ಪರೀಕ್ಷೆಯನ್ನ ಉಚಿತವಾಗಿ ಮಾಡಲಾಗುವುದು. ಹಾಗಿದ್ರೆ ಇಂದೇ ಸಂಪರ್ಕಿಸಿ ಸಹ್ಯಾದ್ರಿ ನಾರಾಯಣ ಆಸ್ಪತ್ರೆ, ಹರಕೆರೆ, ಶಿವಮೊಗ್ಗ. ನಮ್ಮ ಟೋಲ್ ಫ್ರೀ ಸಂಖ್ಯೆ 1800 309 0309.
ನಾರಾಯಣ ಹೆಲ್ತ್ ಅರ್ಪಿಸುತ್ತಿದೆ ಸಮಗ್ರ ಕ್ಯಾನ್ಸರ್ ಆರೈಕೆ. ಈಗ ಶಿವಮೊಗ್ಗದ ಸಹ್ಯಾದ್ರಿ ನಾರಾಯಣ ಆಸ್ಪತ್ರೆಯಲ್ಲಿ. ನಮ್ಮ ವಿಶೇಷತೆಗಳು: surgical oncology, medical oncology, radiation oncology. ಕ್ಯಾನ್ಸರ್ನ ಸಮಗ್ರ ಆರೈಕೆಗಾಗಿ ಇಂದೇ ಸಂಪರ್ಕಿಸಿ ಸಹ್ಯಾದ್ರಿ ನಾರಾಯಣ ಆಸ್ಪತ್ರೆ, ಎಂಟಿ ರಸ್ತೆ, ಹರಕೆರೆ, ಶಿವಮೊಗ್ಗ. ಟೋಲ್ ಫ್ರೀ ಸಂಖ್ಯೆ 1800 309 0309.
ಏಣಗಿ ಬಾಳಪ್ಪನವರ ಹೆಸರು ವೃತ್ತಿ ರಂಗಭೂಮಿಯಲ್ಲಿ ಅತ್ಯಂತ ಪ್ರಸಿದ್ಧವಾಗಿರ್ತಕ್ಕಂಥದ್ದು. ಅವರ ಹೆಸರು ಅತ್ಯಂತ ಪ್ರಸಿದ್ಧವಾಗಿರ್ತಕ್ಕಂಥದ್ದು ಮತ್ತು ಅವರ ನಟನೆ ಎಲ್ಲರಿಗೂ ಒಂದು ಮನರಂಜನೆ ಜೊತೆಗೆ ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಅನುಭವವನ್ನು ಕೊಡ್ತಕ್ಕಂಥದ್ದು. ಹೀಗಾಗಿ ಏಣಗಿ ಬಾಳಪ್ಪನವರು ತಮ್ಮ ಜೀವನದ ಸುಮಾರು 100 ವರ್ಷಗಳ ಕಾಲ ಅವರು ಬದುಕಿದ್ರು. ಅವರು ಆ ಜೀವನದುದ್ದಕ್ಕೂ ರಂಗಭೂಮಿಗೆ ತಮ್ಮ ಜೀವನವನ್ನು ಸವೆಸಿರ್ತಕ್ಕಂತಹ ಒಬ್ಬ ಮಹಾನ್ ವ್ಯಕ್ತಿಯವರು. ಹೀಗಾಗಿ ಅವರು ಒಂದು ನಾಟಕ ಕಂಪನಿಯನ್ನು ಪ್ರಾರಂಭ ಮಾಡಿದರು. ಅದರ ಹೆಸರು ಕಲಾವೈಭವ ನಾಟ್ಯ ಸಂಘ ಅಂತ.
ಅನೇಕ ಕಡೆ ಅವರು ಉತ್ತರ ಕರ್ನಾಟಕದಲ್ಲಂತೂ ಪ್ರತಿಯೊಂದು ಊರಿಗೂ ಸಹ ಹೋಗಿ ಅವರು ತಮ್ಮ ನಾಟಕದ ಕಂಪನಿಗಳ ಮೂಲಕ ಅಲ್ಲಿ ನಾಟಕಗಳನ್ನು ಆಡಿ ಜನರ ಒಂದು ಅಭಿಮಾನವನ್ನು ಗಳಿಸಿದರು. ಅವರ ಜೀವನದಲ್ಲಿ ಒಂದು ಘಟನೆ ನಡೆಯುತ್ತೆ, ಬಹಳ ಅಪೂರ್ವವಾಗಿರ್ತಕ್ಕಂಥ ಘಟನೆ ಅದು. ಧಾರವಾಡ ಜಿಲ್ಲೆಯಲ್ಲಿ ಒಂದು ಗುಡ್ಡದ ಮಲ್ಲಾಪುರ ಅಂತ ಒಂದು ಹಳ್ಳಿ. ಆ ಹಳ್ಳಿಯಲ್ಲಿ ಒಂದು ಸರಿ ಜಾತ್ರೆ ನಡೀತು. ಆ ಜಾತ್ರೆಗೆ ಈ ಏಣಗಿ ಬಾಳಪ್ಪನವರ ನಾಟ್ಯ ಕಂಪನಿಯು ಸಹ ಅಲ್ಲಿ ಬೀಡುಬಿಟ್ಟಿತ್ತು. ವಿಪರೀತ ಜನ, ಲಕ್ಷಾಂತರ ಜನ ಆ ಜಾತ್ರೆಗೆ ಬಂದಿದ್ದಾರೆ. ಅವರಿಗೋಸ್ಕರವಾಗಿ ಅವರು ಒಂದು ಹೊಸ ನಾಟಕವನ್ನು ಅವತ್ತು ಪ್ರದರ್ಶನ ಮಾಡಬೇಕಾಗಿತ್ತು. ಅದರ ಹೆಸರು ಭಕ್ತಿ ಭಂಡಾರಿ ಬಸವಣ್ಣನವರು. ಆ ಬಸವಣ್ಣನವರ ಪಾತ್ರದಲ್ಲಿ ಏಣಗಿ ಬಾಳಪ್ಪನವರು ಅವರು ಪಾತ್ರ ಮಾಡ್ತಾ ಇದ್ರು. ಅದಕ್ಕೆ ಕಿಕ್ಕಿರಿದ ಜನ ಸೇರಿದ್ರು. ಕೂತ್ಕೊಳ್ಳೋದಕ್ಕೆ ಜಾಗ ಇಲ್ಲದೆ ನಿಂತ್ಕೊಂಡು ಸಹ ಕೆಲವರು ಆ ನಾಟಕವನ್ನು ವೀಕ್ಷಣೆ ಮಾಡ್ತಾ ಇದ್ರು. ಈ ನಾಟಕಕ್ಕೆ ಒಬ್ಬರು ಮುಖ್ಯ ಅತಿಥಿಗಳನ್ನಾಗಿ ಅವರು ಕರೆದಿದ್ರು, ಒಬ್ಬ ಸ್ವಾಮಿಗಳನ್ನ ಕರೆದಿದ್ರು. ಆ ಸ್ವಾಮಿಗಳು ಯಾರಪ್ಪ ಅಂತಂದ್ರೆ ಅವರು ಸಹ ಧಾರವಾಡ ಜಿಲ್ಲೆಯರೇ. ಅವರು ಆ ಸ್ವಾಮಿಗಳು ಬರೋಲ್ಲ ಅಂತ ಹೇಳಿದ್ರು ಮೊದಲು, ಆದರೂ ಸಹ ಏಣಗಿ ಬಾಳಪ್ಪನವರ ಒಂದು ಒತ್ತಾಯಕ್ಕೆ ಅವರು ಬಂದರು. ಯಾಕೆಂದ್ರೆ ಬಸವಣ್ಣನವರ ಒಂದು ನಾಟಕ ನೋಡೋಣ ಅಂತ. ಅಲ್ಲಿ ಆ ನಾಟಕ ಪ್ರಾರಂಭ ಆಯಿತು. ಪ್ರಾರಂಭ ಆಗಿ ಆ ಸ್ವಾಮೀಜಿಯವರು ಅವ್ರನ್ನ ಆ ರಂಗದ ಮೇಲೇನೆ ಒಂದು ಕಡೆ ಅವರಿಗೆ ಸ್ಥಳವನ್ನ ಮಾಡಿಕೊಟ್ಟಿದ್ರು, ಸೈಡ್ ವಿಂಗ್ನಲ್ಲಿ. ಆ ಸೈಡ್ ವಿಂಗ್ನಲ್ಲಿ ಕುಳಿತುಕೊಂಡು ಅವರು ಆ ಮುರುಘಾ ಮಠದ ಮೃತ್ಯುಂಜಯ ಸ್ವಾಮಿಗಳು ಆ ನಾಟಕವನ್ನು ವೀಕ್ಷಣೆ ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ರು. ನಾಟಕ ಪ್ರಾರಂಭ ಆಯಿತು. ಎಷ್ಟು ಸೊಗಸಾಗಿರ್ತಕ್ಕಂಥ ಅಭಿನಯ ಅಂತಂದ್ರೆ ನಮ್ಮ ಏಣಿಗೆ ಬಾಳಪ್ಪನವರು ಅಷ್ಟು ತನ್ಮಯರಾಗಿ ಅವರೇ ಬಸವಣ್ಣನವರೇನೋ ಅನ್ನುವ ರೀತಿಯಲ್ಲಿ ಅವರಲ್ಲಿ ಆವಿರ್ಭವಿಸೋಗಿತ್ತ ನಾಟಕದಲ್ಲಿ ಆ ಬಸವಣ್ಣನವರ ಪಾತ್ರ. ಆ ಬಸವಣ್ಣನವರು ಅಲ್ಲಿಗೆ ಬಂದಾಗ, ರಂಗದ ಮೇಲೆ ಬಂದಾಗ ಅಲ್ಲಿ ಕುಳಿತಿರ್ತಕ್ಕಂಥ ಜನ ಎಲ್ಲ ಎದ್ದು ನಿಂತು ಕೈ ಮುಗಿತಾ ಇದ್ರು. ಅಷ್ಟು ತನ್ಮಯರಾಗಿ ಆ ನಾಟಕವನ್ನು ನೋಡ್ತಾ ಇದ್ರು. ಅದರಲ್ಲಿ ಒಂದು ದೃಶ್ಯ ಬಹಳ ಸುಂದರವಾಗಿರ್ತಕ್ಕಂಥ ದೃಶ್ಯ. ಆ ದೃಶ್ಯದಲ್ಲಿ ಅವರೆಲ್ಲ ಶಿವಶರಣರ ಜೊತೆ ಕೂತ್ಕೊಂಡು ಅವರು ಚರ್ಚೆ ಮಾಡ್ತಾ ಇರ್ತಾರೆ ಬಸವಣ್ಣನವರು. ಆ ಚರ್ಚೆಯ ನಡುವೆ ಅವರ ಮಾತುಗಳು, ಆಮೇಲೆ ಅವರ ಹಾವಭಾವಗಳು, ಆಮೇಲೆ ಅವರು ವಚನಗಳನ್ನು ಹೇಳ್ತಕ್ಕಂಥ ರೀತಿ, ಅವೆಲ್ಲವೂ ಸಹ ಜನರ ಮನಸ್ಸನ್ನ ಮುಟ್ಟಿ ಅವರನ್ನ ಒಂದು ರೀತಿಯ ಯಾವುದೋ ಒಂದು ಲೋಕಕ್ಕೆ ಹೋಗ್ತಿದ್ದೀವೇನೋ ಅನ್ನೋ ರೀತಿ ಅವರಿಗೆ ಭ್ರಮೆಯಾಗ್ತಾ ಇದೆ. ಅವರು ನಿಜವಾಗ್ಲೂ ನಾವು ಬಸವಣ್ಣನವರ ಕಾಲದಲ್ಲೇ ಇದೀವಿ ಅಂತಕ್ಕಂಥ ಭಾವನೆ ಉಂಟಾಗ್ತಾ ಇದೆ. ಆ ಬಸವಣ್ಣನವರ ಪಾತ್ರವನ್ನ ನೋಡಿ ಅವರೆಲ್ಲರೂ ಸಹ ತನ್ಮಯರಾಗಿ ನೋಡ್ತಾ ಇದ್ದಾರೆ. ಕೆಲವರು ನಮಸ್ಕಾರ ಮಾಡ್ತಾ ಇದ್ದಾರೆ, ಕೆಲವರ ಕಣ್ಣುಗಳಲ್ಲಿ ಆನಂದ ಬಾಷ್ಪ ಸುರಿತಾ ಇದೆ. ಅಷ್ಟು ಒಂದು ತನ್ಮಯತೆ ಅಲ್ಲಿ ಕಂಡು ಬರ್ತಾ ಇದೆ. ಅದನ್ನು ವೀಕ್ಷಣೆ ಮಾಡ್ತಾ ಇದ್ದಂತಹ ಮೃತ್ಯುಂಜಯ ಮಹಾಸ್ವಾಮಿಗಳು ಸಹ ಅವರಿಗೆ ಮರ್ತೇ ಹೋಗ್ಬಿಡ್ತು, ಇದು ನಾಟಕ ಅನ್ನೋದೇ ಮರ್ತೋಯ್ತು, ನಾನು ನಾಟಕ ನೋಡೋದಿಕ್ಕೆ ಬಂದಿದ್ದೀನಿ ಅಂತ ಅವ್ರು ಮರ್ತೇ ಹೋಯ್ತು, ನಾನು ಸಾಕ್ಷಾತ್ ಬಸವಣ್ಣನವರನ್ನೇ ನೋಡ್ತಾ ಇದ್ದೀನೇನೋ ಅನ್ನೋ ರೀತಿಯಲ್ಲಿ ಅವರು ಪೂರ್ತಿ ತನ್ಮಯರಾಗಿ ಬಸವಣ್ಣನವರು ಆ ಒಂದು ದೃಶ್ಯದಲ್ಲಿ ಬಂದಾಗ ಅವ್ರು ಹೋಗಿ ದೀರ್ಘದಂಡ ನಮಸ್ಕಾರ ಮಾಡ್ಬಿಡ್ತಾರೆ. ಅವಾಗ ಏಣಗಿ ಬಾಳಪ್ಪನವರಿಗೆ ಒಂದು ರೀತಿಯ ಕಸಿವಿಸಿ ಆಗುತ್ತೆ, ಇದೇನಪ್ಪ ಇದು, ಸ್ವಾಮಿಗಳು ನನಗೆ ನಮಸ್ಕಾರ ಮಾಡೋಂತ. ತಕ್ಷಣ ಪರದೆಯನ್ನ ಎಳೆದು ಅವ ರಂಗಭೂಮಿಯಲ್ಲಿ ಅವ್ರನ್ನ ಎಬ್ಬಿಸ್ತಾರೆ. ಸ್ವಾಮೀಜಿ ಬುದ್ಧಿಗಳೇ, ಇದು ನಾಟಕ ರೀ, ಇದು ನಾನು ನಾಟಕ ಪಾತ್ರ ಮಾಡ್ತಾ ಇದ್ದೀನಿ, ಇದು ಬಸವಣ್ಣವರು ಅಂತ ನೀವು ನಮಸ್ಕಾರ ಮಾಡ್ತಾ ಇದ್ದೀರಲ್ಲ, ಎಂತ ಅಪಚಾರ ಆಯ್ತು ಅಂತಂದು ಅವ್ರನ್ನ ಮತ್ತೆ ಕೂಡಿಸ್ತಾರೆ. ಅವಾಗ ಮೃತ್ಯುಂಜಯ ಸ್ವಾಮಿಗಳಿಗೆ ಮತ್ತೆ ಆ ನಾಟಕ ಅನ್ನೋದು ಆವಾಗ ಗೊತ್ತಾಗುತ್ತೆ ಅವರಿಗೆ, ಅಯ್ಯೋ ನಾ ಎಂತ ಕೆಲಸ ಮಾಡಿದೆ ಅಂತ ಅಂದ್ಕೊಳಲ್ಲ ಅವರು. ಅವರು ಅವನ್ನ ರಂಗದ ಮೇಲೆ ಕರ್ಕೊಂಬಂದು ಏಣಗಿ ಬಾಳಪ್ಪನವ್ರನ್ನ ಬಿಗಿಯಾಗಿ ಒಪ್ಕೊಂಡು, ನೀನು ಎಂಥ ನಟನೆಯ ನೀನು, ನಿನ್ನ ನಟನೆ ನಿಜವಾಗ್ಲೂ ಅದು ನಟನೆ ಅಲ್ಲ, ನಿಜವಾಗ್ಲೂ ನಾನು ಬಸವಣ್ಣನವರನ್ನೇ ನೋಡ್ದಂಗಾಯ್ತು, ನಿನ್ನಂತಹ ಒಬ್ಬ ಅದ್ಭುತ ಕಲಾವಿದ ನಮ್ಮ ಕನ್ನಡ ನಾಡಿನಲ್ಲಿ ಜನಿಸಿರ್ತಕ್ಕಂಥದ್ದು ನಮ್ಮೆಲ್ಲರ ಭಾಗ್ಯ ಅಂತಂದು ಅವನನ್ನು ಆಶೀರ್ವದಿಸ್ತಾರೆ. ಕೊನೆಗೆ ನಾಟಕದ ಕೊನೆಗೆ ಏಣಗಿ ಬಾಳಪ್ಪನವರು ತಮ್ಮ ಬಸವಣ್ಣನವರ ವೇಷದಲ್ಲೇನೆ ಆ ಮುಖ್ಯ ದ್ವಾರದ ಬಳಿಗೆ ನಿಂತ್ಕೊಂಡು ಒಂದು ಜೋಳಿಗೆಯನ್ನು ಹಿಡ್ಕೊಂಡು ನಿಂತ್ಕೊಳ್ತಾರೆ. ಎಲ್ಲರೂ ಸಹ ಭಕ್ತಿಯಿಂದ ತಮ್ಮ ಕಾಣಿಕೆಯನ್ನು ಅದಕ್ಕೆ ಅರ್ಪಿಸ್ತಾರೆ. ಆ ಏಣಗಿ ಬಾಳಪ್ಪನವರು ಹಾಗೆ ಸಂಗ್ರಹವಾಗಿರ್ತಕ್ಕಂಥ ಹಣವನ್ನ ತಮ್ಮ ಸ್ವಂತಕ್ಕೆ ಬಳಸಲ್ಲ, ಅಶಕ್ತ ಕಲಾವಿದರಿಗೆ, ಆರ್ಥಿಕವಾಗಿ ದುರ್ಬಲರಾಗಿರ್ತಕ್ಕಂಥ ಸಾಹಿತಿಗಳಿಗೆ ಸಹಾಯ ಮಾಡೋದಕ್ಕೆ ಆ ಹಣವನ್ನು ಉಪಯೋಗಿಸ್ತಾ ಇದ್ರು. ಇದು ಏಣಗಿ ಬಾಳಪ್ಪನವರು ನಡೆದು ಬಂದಂತಹ ದಾರಿ. ಇದು ನಮ್ಮೆಲ್ಲರಿಗೂ ಸಹ ಮಾರ್ಗದರ್ಶನ ಮಾಡುತ್ತೆ. ಯಾವುದೇ ಕೆಲಸ ಮಾಡಲಿ ಅದರಲ್ಲಿ ತನ್ಮಯತೆ ಇರಬೇಕು, ಅದರಲ್ಲಿ ಸಾಕ್ಷಾತ್ಕಾರ ನಾವು ಕಾಣಬೇಕು ಅಂತಕ್ಕಂಥದ್ದು ಒಂದು ದಿವ್ಯ ಸಂದೇಶವನ್ನ ನಮ್ಮ ಏಣಗಿ ಬಾಳಪ್ಪನವರು ನೀಡಿದ್ದಾರೆ. ಇಂತಹ ಹಲವಾರು ಘಟನೆಗಳನ್ನ ಇನ್ನು ಮುಂದೆ ಪ್ರತಿನಿತ್ಯ Shivamogga news bureau ವತಿಯಿಂದ ಪ್ರಸಾರ ಆಗುತ್ತೆ. ತಾವೆಲ್ಲರೂ ನೋಡಿ ಆಶೀರ್ವದಿಸಿ ಅಂತ ಈ ಸಂದರ್ಭದಲ್ಲಿ ತಿಳಿಸೋದಕ್ಕೆ ಇಷ್ಟಪಡ್ತೀನಿ.